ಹಾಯ್, ನಮಸ್ತೆ, welcome back to my channel. Actually ತುಂಬ ದಿನ ಆಯಿತು ಈ ಥರ ಮಾತಾಡಿ, ಈ ಥರ ವೀಡಿಯೋ ಮಾಡಿ. ಏನಕ್ಕೆ ಮಾಡಿಲ್ಲ ಅಂತಂದರೆ ಅದಕ್ಕೆ ಉತ್ತರ ಈ ವಿಡಿಯೋಲ್ಲೇ ಇದೆ. ಆಮ್, ಪೂರ್ತಿ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಏನಕ್ಕೆ ಇಷ್ಟು ದಿನ ನಾನು ಬಂದಿಲ್ಲ ಅಂತ ಹೇಳಿದ್ರೆ. ಮತ್ತು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಬಂದುಬಿಟ್ಟು ಫಾಕ್ಸ್ ಸ್ಟೈಲ್ ಅವ್ರದ್ದು purple clay mask, skin radiant mask ಅಂತ ಇದೆ. ನಿಜವಾಗ್ಲೂ ಹೇಳ್ತೀನಿ, ಚೆನ್ನಾಗಿಲ್ಲ. ಓಪನ್ ಅಂದರೆ ಸ್ಟಾರ್ಟಿಂಗೇ ಹೇಳ್ತಿದ್ದೀನಿ, ಚೆನ್ನಾಗಿಲ್ಲ. ಯಾಕಂದರೆ ಇದು ಸುಮ್ಮನೆ ಏನು ಹೇಳ್ತಾರೆ, ದುಡ್ಡು ವೇಸ್ಟು. ಯಾಕೆ ಯಾಕಂದರೆ ನಾವೊಂದು ಏನು ಹೇಳ್ತೀವಿ, ಕಡಲೆ ಹಸಿಟ್ಟು ಇಲ್ಲ ಅಕ್ಕಿ ಹಿಟ್ಟು ತೊಗೊಂಡು ಮನೇಲೇ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿ ಇನ್ಸ್ಟೆಂಟಾಗಿ ಟ್ಯಾನ್ ರಿಮೂವ್ ಆಗೋದು ಗೊತ್ತಾಗುತ್ತೆ, ಸ್ಕಿನ್ನು ಸಾಫ್ಟ್ ಆಗುತ್ತೆ. ಅದ್ರ ಮುಂದೆ ಇದು ಝೀರೋ, ಚೆನ್ನಾಗೇ ಇಲ್ಲ. ಸ್ಮೆಲ್ ಮಾತ್ರ ಹಂಗೆ ಇದೆ ನೋಡಿ. ತೊಗೊಂಡು ನಾನು ಒಂದು ಎರಡು ಮೂರು ಸತಿ ಯೂಸ್ ಮಾಡಿದ್ದೀನಿ ಅಷ್ಟೇ. ಯಾಕಂದರೆ ಯೂಸ್ ಇಲ್ಲ. ಯೂಸ್ ಮಾಡಿದ್ರೂ ಏನು ಪ್ರಯೋಜನ ಇಲ್ಲ ಅಂತ ಅಂದರೆ ಏನಕ್ಕೆ ಯೂಸ್ ಮಾಡಬೇಕು ಅಂದರೆ ಇದು ಏನು ಸುಮ್ಮನೆ ವೇಸ್ಟ್ ಆಗೋ ಬದಲು ನೀವು ಹ್ಯಾಂಡ್ಗೆ ಇಲ್ಲ ಲೆಗ್ಗೆ ಯೂಸ್ ಮಾಡ್ಕೊಬೋದು, ಇಲ್ಲ ಸುಮ್ಮನೆ ಯಾವುದೋ ಒಂದು ಸುಮ್ಮನೆ ಇರಲಿ. ಅಂದರೆ ಇದರಿಂದ ಏನು ಪಿಂಪಲ್ ಬರೋದು ಆ ಥರ ಏನೂ ಆಗಿಲ್ಲ. ಬಟ್ ಹಾಗೆ ಸ ಪ್ಲೈನಾಗಿದೆ, ಏನು ಯೂಸ್ ಇಲ್ಲ. ಇದೆಷ್ಟು ಕೊಟ್ಟು ತೊಗೊಂಡೆ ಅಂತಂದರೆ ಎಷ್ಟಪ್ಪ, ಫೈವ್ ಫಾರ್ಟಿ ಫೈವ್. ಇದು ಸೇಲಲ್ಲಿತ್ತು ಪರ್ಪಲಲ್ಲಿ, ಅದರಲ್ಲಿ ತೊಗೊಂಡಿತ್ತು. ಏನು ನನಗೆ ಆ್ಯಕ್ಚುಲಿ ಇದು ಪರ್ಪಲ್ ಕ್ಲೇ ಮಾಸ್ಕ್ ತುಂಬಾ ವೈರಲ್ ಆಗಿತ್ತು ಅಂತ ತೊಗೊಂಡೆ. ಬಟ್ ಯೂಸ್ ಇಲ್ಲ. ತೊಗೊಳಕ್ಕೆ ಮುಂಚೆ ಯೋಚನೆ ಮಾಡಿ, ನನಗೆ ಯೂಸ್ ಆಗಿಲ್ಲ. ನೆಕ್ಸ್ಟು ಬಂದುಬಿಟ್ಟು ಡಾಟ್ ಆ್ಯಂಡ್ ಕೀದು ಮಾಯ್ಶ್ಚರೈಸರು, ವಿಟಮಿನ್ ಸಿ ಮಾಯ್ಶ್ಚರೈಸರು. ಮೊದಲು ಇದನ್ನು ನಾನು ತರಿಸ್ಕೊಂಡೆ, ಅಂದರೆ ಕಮ್ಮಿ ಪ್ರೈಸು ಫಸ್ಟ್ ನೋಡೋಣ ಅಂತ ತರಿಸ್ಕೊಂಡೆ. ಯಾಕಂದರೆ ಚೆನ್ನಾಗಿ ಅನ್ನಿಸ್ತು. ಆದರೆ ಈಗಿಲ್ಲ, ಈಗಿಲ್ಲ, ಖಾಲಿ ಇದೆ. ಫಸ್ಟ್ ತರಿಸ್ಕೊಂಡಾಗ ನನಗೆ ಏನನ್ನಿಸ್ತು ಅಂದರೆ ಚೆನ್ನಾಗಿ ಅನ್ನಿಸ್ತು. ಸ್ಟಾರ್ಟಿಂಗು ಚೆನ್ನಾಗಿತ್ತು ಸ್ಕಿನ್ನು. ಆ್ಯಕ್ಚುಲಿ ಏನು ಅನ್ನಿಸ್ತು ಅಂದರೆ ಹಾಕಿದ ತಕ್ಷಣ ಒಳ್ಳೆ ಅಷ್ಟು ಗ್ಲೋವಾಗಿ ಕಾಣಿಸ್ತು. ಸರಿ ಅಂತ ಹೇಳಿಬಿಟ್ಟು ದೊಡ್ಡದು ತೊಗೊಂಡೆ. ಇದು ಕೂಡ ಖಾಲಿ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ಎರಡನೇದು ಎರಡನೇದು ಮೂರನೇದೋ ಗೊತ್ತಿಲ್ಲ, ತೊಗೊಂಡೆ. ಇದು ತೊಗೊಂಡಾದಮೇಲೆ ಚೆನ್ನಾಗಿತ್ತು, ಯೂಸ್ ಮಾಡ್ತಾಯಿದ್ದೆ. ನಾನು ಎಲ್ಲೋ ಟ್ರಿಪ್ಪಿಗೆಲ್ಲೋ ಹೋಗಿ ಬಂದೆ. ಅದಾದಮೇಲೆ ಹೋಗಿ ಬಂದಮೇಲೆ ಇದು ಹಾಕ್ಕೊಂಡ್ರೆ ಯಾಕೋ ನನ್ನ ಫೇಸು ಫುಲ್ಲು ಬ್ಲ್ಯಾಕಾಗಿ ಕಾಣ್ತಿದೆ ಇದನ್ನು ಹಾಕ್ಕೊಂಡಾಗ. ಆಮೇಲೆ ತಿರ್ಗಾ ಸ್ವಲ್ಪ ಗ್ಯಾಪ್ ಇಟ್ಬಿಟ್ಟು ಮತ್ತೆ ಹಾಕಿದೆ, ಮತ್ತೆ ಅದೇ ರೀತಿ ರಿಸಲ್ಟ್ ಕೊಡ್ತು. ಒನ್ಸ್ ನೀವು ಟ್ರೈ ಮಾಡಿ ನೋಡ್ಬೋದು, ಯಾಕಂದರೆ ಚೆನ್ನಾಗಿದೆ. ಇವಾಗ ಯಾವುದಾದ್ರೂ ನೀವು ನೈಟ್ ಕ್ರೀಮ್ ಯೂಸ್ ಮಾಡ್ತಾಯಿದ್ದೀರಾ, ಅದಕ್ಕಂತಲೇ ಮಾಯ್ಶ್ಚರೈಸರ್ ಇರುತ್ತಲ್ಲ, ಆ ಥರ ಕ್ರೀಮ್ ಅಲ್ಲ. ನೀವು ಯಾವುದಾದ್ರು ಬೇರೆ ನೈಟ್ ಕ್ರೀಮ್ ಯೂಸ್ ಮಾಡ್ತಾಯಿದ್ದೀರಾ, ಅದಾದಮೇಲೆ ಮಾಯ್ಶ್ಚರೈಸರ್ ಹಾಕ್ಬೋದು ಅಂದರೆ ಇದನ್ನೊಂದು ಸತಿ ಟ್ರೈ ಮಾಡಿ, ಚೆನ್ನಾಗಿದೆ, ಒನ್ಸು ಟ್ರೈ ಮಾಡ್ಬೋದು. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ರೆನೆ ಅವ್ರದ್ದು ಇದು ಬ್ಲ್ಯಾಕ್ ಲಿಪ್ಸ್ಟಿಕ್ ನೋಡಿದ್ದೀರಾ ಅನಿಸುತ್ತೆ. ಇದು ಬಂದ್ಬಿಟ್ಟು ನಮ್ಮ ನಮ್ಮ ಲಿಪ್ಪು ಪಿ ಎಚ್ಗೆ ಕರೆಕ್ಟಾಗಿ ಕಲರ್ ಬಂದು ಸೆಟ್ ಆಗುತ್ತೆ ಅಂತ ಹೇಳ್ತಾರೆ. ನನಗೇನೋ ಹೇಗನ್ನಿಸ್ತು ಗೊತ್ತಾ, ಒಂಥರ ಈ ಡಾರ್ಕ್ ಪಿಂಕು, ಇವಾಗ ಏನಂತಾರೆ ಜಾತ್ರೆ ಜಾತ್ರೆ ಕಲರ್ ಅಂತಾರಲ್ವ, ಆ ಥರ ಅನ್ನಿಸ್ತು. ಅಂದರೆ ಈ ಎಲೆ ಅಡಿಕೆ ಹಾಕ್ಕೊಂಡು ಇಲ್ಲಿ ಮಾತ್ರ ಇರುತ್ತೆ ನೋಡಿ ರೆಡ್ ಕಲರ್, ಆ ಥರ ಅನ್ನಿಸ್ತು ಇದು ಹಾಕ್ಕೊಂಡು. ಬಟ್ ಚೆನ್ನಾಗಿಲ್ಲ ಇದು. ಹಾಕ್ಕೊಂಡು ಹಾಕ್ಕೊಂಡು ಒಂದು ಐದು ನಿಮಿಷ ಆಗಲ್ಲ, ಇಲ್ಲೆಲ್ಲ ಆಗ್ಬಿಟ್ಟಿರುತ್ತೆ. ಸೊ ಯೂಸ್ ಇಲ್ಲ. ತುಂಬ ಜನ ಈಗಲೂ ಯೂಸ್ ಮಾಡ್ತಿದ್ದೀರಾ ಮಾಡ್ತಿದ್ದಾರೆ ರೆನೆ ಅವ್ರದ್ದು, ಇಷ್ಟ ಆಗಿಲ್ಲ ನನಗೆ. ನೆಕ್ಸ್ಟು ಇನ್ನೊಂದು ಮಾಮಾ ಅರ್ತು ಮಾಮಾ ಅರ್ತ್ ಹೈಡ್ರೇಟಿಂಗ್ ಬಾಡಿ ಲೋಷನ್ ಅಂತ. ಬಟ್ ಇದು ಕೂಡ ಯೂಸ್ ಆಗಲ್ಲ, ಯಾಕಂದರೆ ಒಂದು ಚೂರು ಯೂಸ್ ಆಗಿಲ್ಲ. ನಾರ್ಮಲ್ ಈಗ ಕ್ಲೈಮೇಟ್ ಬಂದ್ಬಿಟ್ಟು ಎಷ್ಟು ಕೋಲ್ಡ್ ಆಗಿದೆ, ಈ ಚಳಿಗಾಲದಲ್ಲಿ ಬಂದ್ಬಿಟ್ಟು ನಮಗೆ ತುಂಬಾ ಒಂಥರ ಉರಿ ಉರಿ ಅನಿಸ್ತಿರುತ್ತೆ, ಅದು ಇಚಿಂಗ್ ಥರ ಬರ್ತಾ ಇರುತ್ತೆ, ಯಾಕಂದರೆ ಸ್ಕಿನ್ ಡ್ರೈ ಆಗೋ ಕಾರಣ. ಸೊ ಇದು ವರ್ಕ್ ಆಗಿಲ್ಲ, ಸುಮ್ಮನೆ ಅದು ಸ್ಮೆಲ್ಲು ಚೆನ್ನಾಗಿಲ್ಲ. ಇದು ಆಲ್ಮೋಸ್ಟ್ ಖಾಲಿಯಾಗಿದೆ, ಯಾಕಂದರೆ ತೊಗೊಂಡಾದಮೇಲೆ ವೇಸ್ಟ್ ಮಾಡೋಕ್ಕಾಗಲ್ಲ, ಖಾಲಿ ಆಗಿದೆ, ಚೆನ್ನಾಗಿಲ್ಲ ಇದನ್ನು. ಇನ್ನೊಂದು ಕಾರ್ಮೆಸಿಯವ್ರದ್ದು ಡಿಯೋಡ್ರೆಂಟ್ ರೋಲ್ ಆನ್ ಅಂತ. ನಿಜವಾಗ್ಲೂ ಇದು ಕೂಡ ಚೆನ್ನಾಗಿಲ್ಲ, ಯಾಕಂದರೆ ಇದು ಕೂಡ ಚೆನ್ನಾಗಿಲ್ಲ ಅಂದರೆ ಹೆವಿ ಒಂಥರ ತಲೆನೋವು ಬರೋ ಥರ ಪರ್ಫ್ಯೂಮ್ಸ್ ಹಾಕ್ಕೊಂಡು ಓಡಾಡ್ತಾರೆ ಗೊತ್ತಾ, ಒಬ್ಬರು ಈ ಥರ ಪಾಸ್ ಆಗಿದ ತಕ್ಷಣವೇ ಹಂಗೆ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ, ಆ ಥರ ಇದೆ ಇದು. ಬಟ್ ಇದರಿಂದ ಏನೂ ಯೂಸ್ ಇಲ್ಲ, ಆ ಥರ ತಲೆನೋವು ಬರೋದೊಂದೇ ಯೂಸ್ ಇದರಿಂದ ಏನು. ಇನ್ನೊಂದು ಹನಿಬಿ ಅವ್ರದ್ದು ಸ್ಟ್ರಿಪ್ಲೆಸ್ ವ್ಯಾಕ್ಸ್ ಅಂತ ಇದೆ. ಇದು ನನಗೆ ಯಾಕೋ ನನಗೆ ನನಗೆ ಯೂಸ್ ಮಾಡೋಕ್ಕೆ ಬರಲ್ವಾ ಇದು, ಇದು ಏನೋ ಗೊತ್ತಿಲ್ಲ ನನಗೆ. ಯಾಕಂದರೆ ನೋಡಿ ಎಲ್ಲ ಚೆನ್ನಾಗಿದೆ, ಹ್ಯಾಂಡಲ್ ಇದೆ, ಎಲ್ಲ ಚೆನ್ನಾಗಿದೆ. ಆದರೆ ಇದನ್ನು ಬಿಸಿ ಮಾಡಿದ್ರೆ ಒಂಥರ ಪ್ಲಾಸ್ಟಿಕ್ ಸ್ಮೆಲ್ ಬಂತು ಇದು. ನನ್ನ ನನಗೆ ಇದು ಬಿಸಿ ಮಾಡಿದ ತಕ್ಷಣ ಪ್ಲಾಸ್ಟಿಕ್ ಸ್ಮೆಲ್ ಬಂತು. ಮತ್ತು ಇದು ಕರಗೋ ಟೈಮಲ್ಲಿ ಫುಲ್ಲು ಒಂಥರ ಬ್ಲ್ಯಾಕ್ ಥರ ಆಗೋಯ್ತು ಇದು.
ಅದೊಂದಿದು. ಮತ್ತು ಇನ್ನೊಂದು ಏನಂದರೆ, ಇವಾಗ ನಾವೇ ವ್ಯಾಕ್ಸ್ ಏನಾದರೂ ಮಾಡ್ಕೊಂಡು ಹೋಗೋದ್ರೆ ಭಯ ಇರುತ್ತೆ ಗೊತ್ತಾ, ಅವ್ರು ಮಾತ್ರ ಟ್ರೈ ಮಾಡಬೇಡ್ರಿ. ಯಾಕಂದರೆ ನಾನು ಟ್ರೈ ಮಾಡೋಣ ಅಂತ ಹೋದೆ, ಆದರೆ ಅದನ್ನು ಮುಟ್ಟೋಕ್ಕೆ ಭಯ ಆಗ್ತಾಯಿದೆ ನನಗೆ, ಅಷ್ಟು ಬಿಸಿ ಇತ್ತು. ಸರಿ ಅಂತ ಹಾಕ್ಕೊಂಡೆ, ಮತ್ತು ನನಗೆ ವರ್ಕೌಟ್ ಆಗಿಲ್ಲ. ಮತ್ತು ಆ ಥರ ಪ್ಲಾಸ್ಟಿಕ್ ಸ್ಮೆಲ್ ಬಂತಲ್ವ, ಸೊ ಅಲ್ಲಿಗೆ ನಾನು ಸ್ಟಾಪ್ ಮಾಡಿಬಿಟ್ಟೆ. ಇದು ನೋಡಿ, ಇದು ಅವತ್ತು ಸ್ಟಿಕ್ ಮಾಡಿತ್ತು, ತೆಗಿಯೋಕ್ಕೆ ಹೋಗಿಲ್ಲ, ಹಾಗೆ ಇದೆ. ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಹೇಳಿ, ಕಾಂಟ್ಯಾಕ್ಟ್ ಮಾಡಿ, ನಾನು ಕೊಡ್ತೀನಿ, ಕಾಸ್ಗಲ್ಲ ಫ್ರೀಯಾಗೆ ಕೊಡ್ತೀನಿ. ಓಕೆ, ಇನ್ನೊಂದು ನಾನು ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದೆ, ನಾನು ಯಾಕೆ ಇಷ್ಟು ದಿನ ಈ ಥರ ನಾನು ಫೇಸ್ ಈ ಥರ ವೀಡಿಯೋ ಮಾಡೋಕ್ಕಾಗಿಲ್ಲ ಅಂತ ಅಂದರೆ ಕಾರಣ ನಲ್ಪ್ರಮಾದಿ ಆಯಿಲ್. ಅಂದರೆ ಇದು ಆ್ಯಕ್ಚುಲಿ ಟ್ಯಾನ್ ರಿಮೂವ್ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ವೈರಲ್ ಆಯಿತು ಅಂತ ನಾನು ತೊಗೊಂಡೆ ರೀಸೆಂಟಾಗೆ, ತುಂಬ ಹಳೇದಲ್ಲ, ರೀಸೆಂಟಾಗಿ ಒಂದು ಒನ್ ಮಂತ್ ಆಗಿದೆ ಅಷ್ಟೇ ತಗೊಂಡೆ. ತೊಗೊಂಡು ಒಂದು ಟೂ ಇಲ್ಲ ತ್ರೀ ಟೈಮ್ಸ್ ನಾನು ಬಳಸಿದ್ದೀನಿ ಫೇಸ್, ನೆಕ್ ಮತ್ತು ಬಾಡಿಗೆ. ಇದನ್ನು ಹಾಕ್ಕೊಂಡು ಒಂದು ತ್ರೀ ಟೈಮ್ಸ್ ಬಳಸಿರ್ಬೋದು. ಹೆಂಗಾಯಿತು ಅಂದರೆ ನನ್ನ ಫೇಸು ಫುಲ್ಲು ಇಲ್ಲಿ ಆಲ್ರೆಡಿ ಇಲ್ಲೇ ಪಿಂಪಲ್ ಇದೆ, ಫುಲ್ಲು ಚಿಕ್ಕ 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 ಚಿಕ್ಕ. ಆ್ಯಕ್ಚುಲಿ ಇದನ್ನು ಹಾಕೊಂಡು ನನ್ನ ನೆಕ್ಕು ಹಾಕೋ ಹಾಕಿರೋದ್ರಿಂದ ನೆಕ್ಕಲ್ಲೂ ನನಗೆ ಸ್ಟಾರ್ಟ್ ಆಗಿತ್ತು. ಅಂದರೆ ನನಗೆ ನೆಕ್ಕಲ್ಲಿ ಇದುವರೆಗೂ ಒಂದು ಚಿಕ್ಕ ಪಿಂಪಲ್ಲು ಏನೂ ಇರಲಿಲ್ಲ. ಇದು ಹಾಕಿದ್ರಿಂದ ನನಗೆ ಫುಲ್ಲು ಒಂಥರ ಅಲರ್ಜಿ ಥರ ಆಯಿತು. ಈ ಸೈಡು ಈ ಸೈಡು ಆಗಿತ್ತು. ಮತ್ತು ಈಗಲೂ ಇದೆ, ನಾನು ಕ್ಯಾಮ್ರಲ್ಲಿ ಅಷ್ಟು ಕಾಣ್ತಿದೆಯೋ ಇಲ್ಲವೋ ಗೊತ್ತಿಲ್ಲ, ಆಲ್ಮೋಸ್ಟ್ ಕಮ್ಮಿ ಆಗಿದೆ. ಒಂದು ಟೂ ವೀಕ್ಸ್ ಆಯಿತು ಅದು ಆ ಥರ ಬಂದಿದ್ದ ತಕ್ಷಣ ನಾನು ಬಿಟ್ಬಿಟ್ಟೆ. ಟೂ ವೀಕ್ಸ್ ಆಯಿತು, ಎಲ್ಲ ಚಿಕ್ಕ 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 ಗುಳ್ಳೆಗಳು, ಮತ್ತು ಇಲ್ಲಿ ಮತ್ತು ಇಲ್ಲಿ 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 ಫುಲ್ ಫೇಸ್ ಫುಲ್ಲೂ ಅಷ್ಟು ಡ್ಯಾಮೇಜ್ ಮಾಡ್ತು. ಬಿಟ್ಬಿಟ್ಟು ಹಂಗೋ ಹಿಂಗೋ ಹೆಂಗೆ ಹೆಂಗೋ ಸರಿ ಮಾಡ್ಕೊಂಬಿಟ್ಟೆ ನನ್ನ ಸ್ಕಿನ್ನ. ಯಾಕಂದರೆ ಏನೇ ನಾವು ಅಟ್ಲೀಸ್ಟ್ ನಾವು ಫೇಸಿಗೋಸ್ಕರ ಇಷ್ಟೆಲ್ಲ ಮಾಡ್ತೀವಿ, ಒಂದು ಪ್ರಾಡಕ್ಟ್ ಈ ಥರ ನಮ್ಮ ಫೇಸ್ನ ಡ್ಯಾಮೇಜ್ ಮಾಡುತ್ತೆ ಅಂದ್ರೆ ಇದನ್ನು ತಿರ್ಗಾ ಕಂಟಿನ್ಯೂ ಮಾಡೋಕ್ಕೆ ನನಗೆ ಇಷ್ಟ ಆಗಿಲ್ಲ. ಇದನ್ನು ಬಾಡಿಗೆ ಬಳಸೋಣ ಅಂತ ಇಟ್ಕೊಂಡಿದ್ದೀನಿ, ನೋಡೋಣ ಇದ್ರಲ್ಲಿ ರಿಸಲ್ಟ್ ಹೇಗಿದೆ ಅಂತ. ಅಂದರೆ ಟ್ಯಾನ್ ರಿಮೂವ್ ಆಗುತ್ತೆ ಟೂ ವೀಕ್ಸಲ್ಲಿ ಅಂತಂದರು. ನಾನು ತ್ರೀ ಟೈಮ್ಸ್ ಯೂಸ್ ಮಾಡಿದ್ದಕ್ಕೆ ನನ್ನ ಫೇಸ್ ಇಷ್ಟೆಲ್ಲ ಹಾಳಾಗಿದೆ. ಬಾಡಿಗೆ ಟ್ರೈ ಮಾಡಿ ನೋಡೋಣ ಅಂತ ಇಟ್ಕೊಂಡಿದ್ದೀನಿ. ಇದನ್ನು ಟ್ರೈ ಮಾಡಿ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟು ಯೂಸ್ ಮಾಡಾದಮೇಲೆ ಹೇಳ್ತೀನಿ ವರ್ಕೌಟ್ ಆಯಿತಾ ಇಲ್ವಾ ಅಂತ. ಇದು ಆ್ಯಕ್ಚುಲಿ ತುಂಬ ಜನ ತೋರಿಸ್ತಾ ಇದ್ದಾರೆ, ಹಿಂದಿಯಲ್ಲಾಗಿರ್ಬೋದು, ತಮಿಳಲ್ಲಾಗಿರ್ಬೋದು, ಕನ್ನಡದಲ್ಲಾಗಿರ್ಬೋದು ತೋರಿಸ್ತಾ ಇದ್ದಾರೆ. ಬಟ್ ನನ್ನ ಹಾನೆಸ್ಟ್ ರಿವ್ಯೂ, ಇದು ಯೂಸ್ ಆಗಿಲ್ಲ, ಫುಲ್ಲು ಪಿಂಪಲ್. ಓಕೆ, ಇಷ್ಟು ಪ್ರಾಡಕ್ಟ್ ನಾನು ತೋರಿಸಿದ್ನಲ್ಲ, ಇಷ್ಟು ವರ್ಕ್ ಆಗಿಲ್ಲ. ಇನ್ನೇನು ವರ್ಕ್ ಆಯಿತು ಅಂದರೆ ವರ್ಕ್ ಆಗಿರೋ ಪ್ರಾಡಕ್ಟ್ಸು ಇದೆ, ಹೇಳ್ತೀನಿ. ಈಗ ಸ್ಟಾರ್ಟ್ ಮಾಡ್ತೀನಿ. ಅಂದರೆ ವಿಶ್ಕೇರ್ ಅವ್ರದ್ದು ಕಾಣಿಸ್ತಿದೆಯಾ? ವಿಶ್ಕೇರ್ ಅವ್ರದ್ದು ಬಾಡಿ ಲೋಷನ್. ಇದು ಬಂದ್ಬಿಟ್ಟು ಸನ್ಸ್ಕ್ರೀನ್ ಬಾಡಿ ಲೋಷನ್ ಅಂತ ಹೇಳಿಬಿಟ್ಟು ಇದು ಕೂಡ ಚೆನ್ನಾಗಿದೆ. ಆದರೆ ಇದರಲ್ಲಿ ಇನ್ನೊಂದು ಆ್ಯಕ್ಚುಲಿ ಅದು ತುಂಬಾ ಯೂಸ್ ಮಾಡಿ ನಾನು ಆ್ಯಕ್ಚುಲಿ ಆರ್ಡ್ರ್ ಮಾಡಿದ್ದೀನಿ, ಬರುತ್ತೆ. ಪರ್ಪಲ್ ಕಲರ್ದು ಇನ್ನೊಂದು ಇದೆಯಲ್ವ, ಅದು ಕೂಡ ಅದು ತುಂಬಾ ಚೆನ್ನಾಗಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾನು ಎಷ್ಟೊಂದು ಬಾಡಿ ಲೋಷನ್ ಟ್ರೈ ಮಾಡಿದ್ದೀನಿ, ಅದರಷ್ಟು ಬೆಸ್ಟ್ ರಿಸಲ್ಟ್ ಯಾವುದೂ ಕೊಟ್ಟಿಲ್ಲ. ತುಂಬಾ ಚೆನ್ನಾಗಿದೆ. ನಿಮಗೆ ಒಂದು ಬಾಡಿ ಲೋಷನ್ ತೊಗೊಬೇಕು, ನನ್ನ ಟ್ಯಾನ್ ಹೋಗಬೇಕು, ಹೈಡ್ರೇಟಿಂಗ್ ಆಗಿ ಇರಬೇಕು, ನನ್ನ ಸ್ಕಿನ್ ಚೆನ್ನಾಗಿರ್ಬೇಕಂದ್ರೆ best option skin sorry Wish Care body lotion ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಓಕೆ, ನೆಕ್ಸ್ಟು ವಿಶ್ಕೇರ್ ವಿಶ್ಕೇರ್ ಅವ್ರದ್ದು ರೋಲಾನು. ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಸ್ಮೆಲ್ಲು ಅಷ್ಟೇ ಅಷ್ಟೇ ಮೈಲ್ಡಾಗಿದೆ, ಸ್ಮೆಲ್ಲು ಕೂಡ ಅಷ್ಟೇ ಮೈಲ್ಡಾಗಿದೆ. ಎಷ್ಟು ನಾನು ತೊಗೊಂಡಿದ್ದೀನಿ ಅಂದರೆ ಲೆಕ್ಕನೇ ಇಲ್ಲ, ಒಂದು ಹತ್ತಿಪ್ಪತ್ತು ಸತಿ ತೊಗೊಂಡಿದ್ದೀನೇನೋ, ಅಷ್ಟು ಲೆಕ್ಕನೇ ಇಲ್ಲ, ಅಷ್ಟು ಸತಿ ತೊಗೊಂಡಿದ್ದೀನಿ. ಯಾಕಂದರೆ ಇದು ಕೆಲಸ ಆ ಥರ ಮಾಡಿದೆ, ಮೈಲ್ಡಾಗೂ ಇದೆ. ಇದ್ರ ಏನಂತ ಹೇಳಿದ್ರೆ ಲೈಟನಿಂಗ್ ಮಾಡುತ್ತಂತ ಆಗಿದೆ, ಚೆನ್ನಾಗಿ ವರ್ಕ್ ಆಗಿದೆ. ನಿಮಗೆ ಯಾವುದಾದ್ರೂ ರೋಲ್ ಆನ್ ನೋಡ್ತಾ ಇದ್ದೀರಾ ಅಂದರೆ ನೀವು ಕಡಿಮೆ ಬಜೆಟಲ್ಲಿ ಚೆನ್ನಾಗಿರೋದು ತೊಗೊಬೇಕಂದ್ರೆ ಇದು ತೊಗೊಳ್ಳಿ, ಬೆಸ್ಟಾಗಿದೆ. ವಿಶ್ಕೇರ್ ಅವ್ರದ್ದು, ವಿಶ್ಕೇರ್ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ. ಅದು ಹೇರ್ ವಾಶು ಶ್ಯಾಂಪೂನು ಕೂಡ ಚೆನ್ನಾಗಿದೆ, ಅದು ಸನ್ಸ್ಕ್ರೀನು ಚೆನ್ನಾಗಿದೆ ಅಂತ ನನ್ನ ಫ್ರೆಂಡ್ ಹೇಳಿದ್ಲು. ನಾನು ಎರಡು ಮೂರು ಸತಿ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ, ಬಾಡಿ ಲೋಷನ್ ಕೂಡ ಚೆನ್ನಾಗಿದೆ ಚೆನ್ನಾಗಿದೆ. ಏನಾದರೂ ಫಸ್ಟ್ ಟ್ರೈ ಮಾಡ್ತೀನಿ ಅಂತ ಹೇಳಿದ್ರೆ ವಿಶ್ಕೇರಲ್ಲಿ ಟ್ರೈ ಮಾಡಿ, ಚೆನ್ನಾಗಿದೆ. ಇನ್ನೊಂದು ಬಂದ್ಬಿಟ್ಟು ಲಿಪ್ಸ್ಟಿಕ್ಕು. ಆ್ಯಕ್ಚುಲಿ ನನಗೆ ಮೇಕಪ್ಪಲ್ಲಿ ಏ ವಾಯ್ಸ್ ಕೇಳಿಸ್ತಿದೆ, ನನಗೆ ಮೇಕಪ್ಪಲ್ಲಿ ಯಾವುದಾದ್ರೂ ಒಂದು ತಗೋ, ಒಂದು ಸೆಲೆಕ್ಟ್ ಮಾಡ್ಕೊ ಅಂತ ಹೇಳಿದ್ರೆ ನಾನು ಚೂಸ್ ಮಾಡೋದೇ ಲಿಪ್ಸ್ಟಿಕ್. ಕಾಜಲ್ಲು ನನಗೆ ಅಷ್ಟು ಇಷ್ಟ ಆಗಲ್ಲ, ಇಷ್ಟನೇ, ಆದರೆ ಈ ಥರ ಒಂದೇ ಅಂತ ಹೇಳಿದ್ರೆ ಲಿಪ್ಸ್ಟಿಕ್ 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 ಲಿಪ್ಸ್ಟಿಕ್. ಇದು ಬಂದ್ಬಿಟ್ಟು ನೈಕಾ ಅವ್ರದ್ದು ನೈಕಾ ಅವ್ರದ್ದು ನೈಕಾ ಬಾಸ್ ಬೇಬಿ ಅಂತ ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಖಾಲಿ ಆಗಿಬಿಟ್ಟಿದೆ ನೋಡಿ, ಆಲ್ಮೋಸ್ಟ್ ಖಾಲಿ ಆಗಿದೆ. ನನ್ನ ನನ್ನ ಫ್ರೆಂಡ್ ನಾನು ಇದನ್ನು ಹಾಕ್ಕೊಂಡೋದ್ರೆ ಫಸ್ಟ್ ಕೇಳ್ತಾರೆ ಯಾವ ಲಿಪ್ಸ್ಟಿಕ್ಕು ಅಂತ ಹೇಳ್ಬಿಟ್ಟು. ನಾನು ಆ್ಯಕ್ಚುಲಿ ನಾನು ಇದೇ ಥರ ಒಂದು ರೀಲಲ್ಲಿ ನೋಡಿಬಿಟ್ಟು ತೊಗೊಂಡಿತ್ತು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದು ನಾವೆಲ್ಲರೂ ಈ ಹೊರಗಡೆ ಹೋಗ್ಬಿಟ್ಟು ಬರ್ತೀವಿ ಅಂದರೆ ಇದು ಒಂದು ಸಾಕು, ಹಾಕ್ಕೊಂಡ್ರೆ ಇಡೀ ಲುಕ್ಕು ಇದು ಚೆನ್ನಾಗಿ ತೋರಿಸುತ್ತೆ. ನೀವೇನೂ ಮೇಕಪ್ ಮಾಡಿಲ್ಲ, ಇದೊಂದೇ ಹಾಕ್ಕೊತೀನಿ ಅಂದರೆ ಇದೊಂದೇ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಬೆಸ್ಟ್.
ಅವ್ರದ್ದು ಕ್ರಯಾನ್ ಲಿಪ್ಸ್ಟಿಕ್ಕು ಇಷ್ಟೇ ಇಷ್ಟಿದೆ, ಚಿಕ್ಕದಿದೆ ನೋಡಿ, ಇಷ್ಟೇ ಇಷ್ಟಿರೋದು, ಇಷ್ಟಿದೆ, ಇಷ್ಟೇ ಇಷ್ಟಿದೆ. ತುಂಬಾ ಚೆನ್ನಾಗಿದೆ. ಇವಾಗ ನಾನು ಹಾಕ್ಕೊಂಡಿರೋದು ಅದೇನೆ, ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ರೆಡ್ ಶಾರ್ಟ್ ಅಂತ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ, ಎಲ್ಲಾದರೂ ನಾವು ಇವಾಗ ಅದು ಬಂದ್ಬಿಟ್ಟು ಎಲ್ಲಾದರೂ ನಾವು ಒಂದು ಹೊರಗಡೆ ಹೋಗ್ತೀವಿ, ಸಿಂಪಲಾಗಿ ಹೋಗ್ತೀವಿ ಅಂದ್ರೂ ಇದೊಂದು ಸಾಕು. ನಾವಿಲ್ಲೆಲ್ಲ ಅಕ್ಕಪಕ್ಕದಲ್ಲಿ ಅಂಗಡಿಗೆ ಹೋಗ್ತೀವಿ ಅಂದರೆ ಇದು ಸಾಕು. ಎರಡನ್ನೂ ಕೂಡ ತುಂಬ ಚೆನ್ನಾಗಿದೆ. ಇನ್ನೊಂದು ಬಂದ್ಬಿಟ್ಟು ಬ್ಲೂ ಹೆವೆನ್ ಅವ್ರದ್ದು, ಬ್ಲೂ ಹೆವೆನ್ ಅವ್ರದ್ದು ಚೆನ್ನಾಗಿದೆ. ಇದು ಆಲ್ಮೋಸ್ಟ್ ನಂದು ಮೂರನೇದು ನಾಲ್ಕನೇದು ಗೊತ್ತಿಲ್ಲ, ಅಷ್ಟು ಸತಿ ಯೂಸ್ ಮಾಡಿದ್ದೀನಿ. ನಾನು ಹೊರಗಡೆ ಹೋಗಬೇಕಂದ್ರೆ ನಾನು ಇದು ಎರಡು ಹಾಕ್ಕೊಂಡು ಹೋಗೋದು, ಎರಡು ಕಾಂಬಿನೇಷನಲ್ಲಿ ಹೋಗ್ತೀನಿ ಆಚೆ. ತುಂಬಾ ಚೆನ್ನಾಗಿದೆ. ಅಂದರೆ ನನಗೆ ಹೇಗಂದರೆ ಡಾರ್ಕಾಗೂ ಇರಬಾರ್ದು, ಲೈಟಾಗೂ ಇರಬೇಕು, ಮೀಡಿಯಮ್ ಆಗಿರಬೇಕು ನನಗೆ. ನಾನು ಇದೆರಡು ಹಾಕ್ಕೊಂಡು ಹೋಗ್ತೀನಿ, ಚೆನ್ನಾಗಿದೆ. ಇಲ್ಲ ಅಂದರೆ ಬೇಜಾರಾದರೆ ಇದೊಂದೇ ಸಾಕು. ಇದೊಂದು ಆಲ್ಮೋಸ್ಟ್ ಕಲರೆಲ್ಲ ಹೋಗ್ಬಿಟ್ಟಿದೆ, ಅಷ್ಟು ಯೂಸ್ ಮಾಡಿದ್ದೀನಿ ನಾನು. ಆದರೆ ಸಾರಿ, ಅದ್ರ ಮೇಲೆ ಪ್ರಿಂಟೆಲ್ಲ ಹೋಗಿದೆ, ಅಷ್ಟು ಯೂಸ್ ಮಾಡಿದ್ದೀನಿ. ಚೆನ್ನಾಗಿದೆ, ನನಗಂತೂ ಫೇವ್ರೆಟ್. ಓಕೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಸಾರಿ, ಇನ್ನೊಂದು ವಿಷಯ ಹೇಳಬೇಕಾಗಿತ್ತು. ಆ್ಯಕ್ಚುಲಿ ಒಂದು ಸಿಸ್ಟರ್ ಕಮೆಂಟ್ ಮಾಡಿದರು, ಸಿಸ್ಟರ್ ನಿಮಗೆ ಈ ವಿಡಿಯೋ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀನಿ, ನಾವೇ ಹೇಗೆ ಹೇರ್ ಕಟ್ ಮಾಡ್ಕೊಳೋದು ಹೇಳಿ ಸಿಸ್ಟರ್ ಅಂತ ಹೇಳಿದ್ರಿ. ಸಿಸ್ಟರ್ ದಯವಿಟ್ಟು ನನ್ನ ಕ್ಷಮಿಸಿ, ನನಗೆ ಹೇರ್ ಕಟ್ ಮಾಡ್ಕೊಳಕ್ಕೆ ನನಗೆ ಬರಲ್ಲ. ಯಾಕಂದರೆ ನೀವು ಕೇಳಿದ್ದೀರಾ ಅಂತ ನಾನು ನಿಮಗೆ ಕೇಳಿದ್ದಾರೆ ಏನೋ ಒಂದು ಹೇಳೋಣ ಅಂತ ಹೇಳ್ಬಿಟ್ಟು ಹೆಂಗೋ ಕಟ್ ಮಾಡಿದ್ರೆ ಅದು ಆ್ಯಕ್ಚುಲಿ ಮಿಸ್ಗೈಡ್ ಮಾಡ್ದಂಗೆ ಇರುತ್ತೆ ನಿಮಗೆ. ನಾನು ಇವಾಗ ಒನ್ಸ್ ಇದು ಸ್ವಲ್ಪ ಒಂದು ಇಂಚು ನಮಗೆ ಬೆಳಿಬೇಕಂದ್ರೆ ನನಗೆ ಸಿಕ್ಸ್ ಮಂತ್ ಆಗುತ್ತೆ. ಆ ಥರ ಇವಾಗ ನಾನು ಏನೋ ಒಂದು ಕಟ್ ಮಾಡಿದ್ರೆ ಈಗ ಅದನ್ನು ಪ್ರಾಪರಾಗಿ ನಾವು ರೆಡಿ ಮಾಡ್ಕೊಳಕ್ಕೆ ಒಂದು ಸಿಕ್ಸ್ ಮಂತ್ ಬೇಕು. ಅದನ್ನು ಕೇಳ್ಕೊಂಡು ನೀವು ಮಾಡಿಕೊಂಡ್ರೆ ಅದು ತಪ್ಪಾಗುತ್ತಲ್ವ. ಸೊ ಅದಕ್ಕೆ ನಾನು ಹೇರ್ ಕಟ್ ಅಂತ ಹೇಳಿದ್ರೆ ಸಲೂನ್ಗೆ ಹೋಗ್ತೀನಿ, ಅಲ್ಲಿ ಮಾಡ್ಕೊತೀನಿ. ನಾನು ಯಾರಿಗೂ ಕಟ್ ಮಾಡಿಲ್ಲ, ನಾನು ಮಾಡ್ಕೊಂಡಿಲ್ಲ, ಸಾರಿ, ಕ್ಷಮಿಸಿ ಸಿಸ್ಟರ್. ನೀವು ಕಮೆಂಟ್ ಮಾಡಿದ್ದಕ್ಕೆ ತುಂಬ thanks. ಇದೇ ರೀತಿ ನನ್ನ ವೀಡಿಯೋಸ್ ನೋಡಿ ಕಮೆಂಟ್ ಮಾಡಿ, ಫ್ರೆಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮಗೆ ನಿಮಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ಇನ್ನೂ ಹೆಚ್ಚು ಪ್ರಾಡಕ್ಟ್ಸು ರಿವ್ಯೂ ಏನಾದರೂ ಬೇಕಾಗಿದೆ ಪ್ಲೀಸ್ ಕಮೆಂಟ್ ಮಾಡಿ, ತಿಳಿಸ್ಕೊಡ್ತೀನಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.